ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ನಾಗರ ಪಂಚಮಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಅಂದರೆ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದ ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಸೊ ಅದ್ರ ಬಗ್ಗೆ ನಾವು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಬನ್ನಿ ಪ್ರಾರಂಭ ಮಾಡೋಣಂತೆ.
ನಾಗರ ಪಂಚಮಿ ಹಬ್ಬದಲ್ಲಿ ಏನಪ್ಪಾ ಅಂತಂದ್ರೆ ಸಾಮಾನ್ಯವಾಗಿ ಉಪವಾಸ ಇದ್ದೇನೆ ಆಚರಣೆ ಮಾಡ್ತಾರೆ. ಆದ್ರೆ ಅದು ತುಂಬಾ ಇಷ್ಟವಾದದೇ ಹಬ್ಬ. ಯಾಕೆ ಅಂತ ಅಂದ್ರೆ ಅವ ಈ ಒಂದು ಸಮಯದಲ್ಲಿ ಉಂಡೆಗಳು, ತುಂಬಾ ರೀತಿಯ ಉಂಡೆಗಳನ್ನ ಸಿದ್ಧತೆ ಮಾಡ್ಕೊಳ್ತಾರೆ. ಅಂದ್ರೆ ಹಬ್ಬದಕ್ಕಿಂತ ಮುಂಚೆನೇ ಪ್ರಾರಂಭ ಮಾಡ್ಬಿಟ್ಟಿರ್ತಾರೆ. ಕೆಲವೊಂದು ಮನೇಲಿ ಜಾಯಿಂಟ್ ಫ್ಯಾಮಿಲಿ ಇರುವಂತ ಮನೇಲಂತೂ ಒಂದು ವಾರದಿಂದನೇ ಪ್ರಿಪರೇಷನ್ ಶುರು ಮಾಡ್ಕೊಂಡ್ಬಿಟ್ಟಿರ್ತಾರೆ. ತರ ತರವಾರಿ ಉಂಡೆಗಳನ್ನ ಮಾಡ್ತಾರೆ. ಹಾಗೆ ಅವಲಕ್ಕಿಗಳನ್ನ ಅವಲಕ್ಕಿಯನ್ನು ಸಿದ್ಧತೆ ಮಾಡ್ಕೊಳ್ತಾರೆ. ಅವಲಕ್ಕಿ ಅಂತಂದ್ರೆ ಒಣ ಅವಲಕ್ಕಿ ಮಾಡ್ಕೊಳ್ತಾರೆ. ಈ ರೀತಿಯಾಗಿ ನಾಗರ ಪಂಚಮಿ ಹಬ್ಬ ಅಂದ್ರೆ ನಮ್ಗೆ ಅದೇ ಊಟವಾಗಿರುತ್ತದೆ. ಉಂಡೆ ತಿನ್ನುವಂಥದ್ದು, ಚಿಗಲಿ ತಂಬಿಟ್ಟು ತಿನ್ನುವಂಥದ್ದು, ಅವಲಕ್ಕಿ, ಈ ಹಣ್ಣುಗಳು, ಇದೇ ನಮಗೆ ಹಬ್ಬವಾಗಿರುತ್ತದೆ.
ಮಕ್ಕಳಿಗಂತೂ ತುಂಬ ಖುಷಿ ಕೊಡುವಂಥ ಹಬ್ಬವಾಗಿರುತ್ತದೆ. ಹಾಗೆಯೇ ಈ ನಾಗರ ಪಂಚಮಿ ಹಬ್ಬವು ನಿಮಗೆಲ್ಲರಿಗೂ ಸಹ ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಶುಕ್ಲ ಪಕ್ಷ ಪಂಚಮಿ ತಿಥಿ ಎಂದು ನಮಗೆ ಈ ನಾಗರ ಪಂಚಮಿ ಹಬ್ಬ ಬರುವಂಥದ್ದು. ಈಗ ಒಂಬತ್ತನೇ ತಾರೀಕು ಶುಕ್ರವಾರವೇ ನಮಗೆ ಹಬ್ಬ ಇರುವ ಇರುವಂಥದ್ದು. ಹಾಗೆಯೇ ಈ ಹಬ್ಬದ ದಿವಸನೇ ಈಗಾಗಲೇ ಪೂಜಾ ಮುಹೂರ್ತವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ.
ಕೆಲವೊಬ್ರು ಸರ್ಪದ ರೂಪದಲ್ಲಿ ವಿಗ್ರಹಗಳನ್ನ ತಯಾರಿ ಮಾಡಿಕೊಂಡು ಮನೇಲಿ ಪೂಜೆ ಮಾಡ್ತಾರೆ. ಅವ್ರವ್ರ ಮನೆ ಪದ್ಧತಿ ಅಂತ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ನಾನ್ ಹಾಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ನಾವು ನಾನ್ ವೆಜ್ ತಿಂತೀವಿ, ನಾವು ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹ ಇಡ್ಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ ಇಡ್ಬೋದು, ಮನೇಲಿ ತೊಂದರೆ ಇಲ್ಲ, ಎಲ್ಲರೂ ಕೂಡ ಇಟ್ಟು ಪೂಜೆ ಮಾಡ್ಬೋದು. ನಿಮ್ಮ ಕುಟುಂಬದಲ್ಲಿ ಯಾವುದೇ ಒಂದು ರೀತಿಯ ಸಮಸ್ಯೆಗಳಾಗಿರ್ಬೋದು, ಹಾಗೇನೆ ಒಂದು ಏನಾದ್ರೂ ಒಂದು ಕಾಳಸರ್ಪ ದೋಷ ಇದ್ರೂ ಕೂಡ ಅದನ್ನು ಕೂಡ ನೀವು ಒಂದು ಪರಿಹಾರ ಮಾಡ್ಕೋಬಹುದು.
ಹಾಗೆಯೇ ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ನಾಗರಕಟ್ಟೆಗೆ ಯಾವ ರೀತಿ ನೀವು ತನಿ ಎರಿಬೇಕು, ಹಾಗೆ ಮನೆಯಲ್ಲಿ ನೀವು ಯಾವ ರೀತಿ ಸರಳವಾಗಿ ಪೂಜೆ ಮಾಡಬೇಕು, ಹಾಗೆ ದೀಪಾರಾಧನೆ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ಕೊಟ್ಟಿದ್ದೇನೆ.
ಇವತ್ತಿನ ದಿವಸ ನಿಮಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದ ಕೆಲವೊಂದು ತಪ್ಪುಗಳನ್ನ ಮಾಡಬಾರ್ದು. ಅದು ಯಾವ ರೀತಿ ಅಂತಂದ್ರೆ ನಾನು ನಿಮಗೆ ಮೊದಲು ತಿಳಿಸ್ಕೊಡ್ತಾ ಇರುವಂಥದ್ದು, ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡೋ ಅಂದ್ರೆ ಅಡುಗೆ ಅಂತ ಬಂದಾಗ ಒಂದು ಹಂಚನ್ನು ಇಡ್ತಾ ಇರ್ತಾರೆ ಅಥವಾ ಬಾಣಲಿಯನ್ನು ಇಟ್ಟು ಎಣ್ಣೆಲಿ ಡೀಪ್ ಫ್ರೈ ಮಾಡುವಂಥದ್ದು, ಅದು ಯಾವುದನ್ನು ಕೂಡ ನಾವು ಮಾಡೋದಕ್ಕೆ ಬರೋದಿಲ್ಲ. ಆಗಲೇ ಚಿಗಲಿ ತಂಬಿಟ್ಟು ಅಂತ ಬಂದಾಗ ಎಳ್ಳನ್ನು ಹುರಿಯೋದಕ್ಕೆ ಹೋಗಬಾರ್ದು, ಅಕ್ಕಿಯನ್ನು ಹುರಿಬಾರ್ದು, ನಾವು ಹಸಿಯಾಗೇನೆ ಅದನ್ನು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಉಂಡೆ ಬೇರೆ ಥರದ್ದೆಲ್ಲ ಒಂದು ವಾರ ಮುಂಚೆನೆ ಮಾಡಿಟ್ಕೊಂಡ್ಬಿಟ್ಟಿರ್ತಾರೆ. ಹಾಗೆಯೇ ಈ ಒಂದು ನಾಗರ ಪಂಚಮಿ ಹಬ್ಬದ ದಿವಸ ಮತ್ತೊಂದು ವಿಶೇಷ ಪ್ರಸಾದ ಅಂತಂದ್ರೆ ಹರಳನ್ನು ಹುರಿತಾರೆ, ಅಂದ್ರೆ ಜೋಳವನ್ನು ಹುರಿತಾರೆ. ಅದನ್ನು ಕೂಡ ಇಂದಿನ ದಿವಸವೇ ಸಿದ್ಧತೆ ಮಾಡಿಟ್ಕೊಂಡಿರ್ತಾರೆ. ಹಬ್ಬದ ದಿವಸ ಯಾರು ಕೂಡ ಈ ಒಂದು ತಪ್ಪುಗಳನ್ನ ಮಾಡೋದಕ್ಕೆ ಹೋಗೋದಿಲ್ಲ. ಆಮೇಲೆ ಅವತ್ತಿನ ದಿವಸ ಆದಷ್ಟು ಕಬ್ಬಿಣದಲ್ಲಿ ಮಾಡಿರುವಂಥ ಯಾವುದೇ ಒಂದು ಅಡುಗೆ ಸಲಕರಣೆಗಳಿರ್ಬೋದು, ಏನೇ ಒಂದು ಚಾಕು ಆಗಿರ್ಬೋದು, ಯಾವುದನ್ನು ಕೂಡ ಉಪಯೋಗಿಸೋದಕ್ಕೆ ಹೋಗಬೇಡಿ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಹಾಗೆ ನಿಮಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ನಾಗರ ಪಂಚಮಿ ಹಬ್ಬದ ದಿವಸ ರೈತರು ಸಹ ಒಂದು ಏನೇ ಒಂದು ಹೊಲದಲ್ಲಿ ಕೆಲಸ ಮಾಡ್ಬೇಕಂದ್ರೂ ಮಾಡೋದಿಲ್ಲ. ಕಾರಣ ಏನಪ್ಪ ಅಂತಂದ್ರೆ ಹಾವುಗಳಿಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ಬಾರ್ದು ಅಂತ ಹೇಳಿ ಅವರು ಭೂಮಿಯನ್ನು ಅಗೆಯೋದಿಲ್ಲ. ಅವತ್ತಿನ ದಿವಸ ಮರ ಗಿಡಗಳನ್ನು ಕೂಡ ಕತ್ತರಿಸೋದಿಲ್ಲ.
ಅಂದಿನ ದಿವಸ ಆದಷ್ಟು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಆಮೇಲೆ ಮನೆಯಲ್ಲಿ ಯಾವುದೇ ರೀತಿಯ ಒಂದು ನಾನ್ ವೆಜ್ ಆಗಿರ್ಬೋದು, ಯಾವುದೇ ಹೊರಗಿನ ತಿಂಡಿಗಳನ್ನು ಸಹ ತಿನ್ನೋದಕ್ಕೆ ಹೋಗಬಾರ್ದು. ಅಂದರೆ ಮನೇಲಿ ಮಾಡೋದು ಬೇಡ, ಹೊರಗೆ ಹೋಗಿ ಒಂದು ಏನಾದರೂ ಸ್ನ್ಯಾಕ್ಸ್ ತಿನ್ಬೋದು ಅಂತ ನೀವು ಅನ್ಕೋಬೋದು, ಅದನ್ನು ಸಹ ನೀವು ತಿನ್ನೋದಕ್ಕೆ ಬರೋದಿಲ್ಲ. ನಾಗರ ಪಂಚಮಿ ಹಬ್ಬದ ದಿವಸ ನೀವು ಮನೇಲೇ ಏನು ತಿಂಡಿಗಳನ್ನ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅಷ್ಟನ್ನೇ ನೀವು ಮಾಡ್ಕೋಬೇಕು.
ಈಗ ಒಂಬತ್ತನೇ ತಾರೀಕು ಶುಕ್ರವಾರ ನಾವು ಈಗ ಒಂದು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ಶನಿವಾರ ವಿಸರ್ಜನೆ ಮಾಡಬೇಕಾಗುತ್ತದೆ. ಆದಷ್ಟು ದೇವಸ್ಥಾನಕ್ಕೂ ಹೋಗಿ ನೀವು ಪೂಜೆ ಮಾಡ್ಕೊಂಡು ಬನ್ನಿ, ಹಾಗೇನೆ ಮನೇಲೂ ಕೂಡ ಪೂಜೆ ಮಾಡ್ಕೊಳ್ಳಿ. ಒಂದು ಪಕ್ಷದಲ್ಲಿ ನಿಮಗೆ ದೇವಸ್ಥಾನಕ್ಕೆ ಅಂದರೆ ದೇವಸ್ಥಾನದಲ್ಲಿ ಹೋಗಿ ನಿಮಗೆ ನಾಗರಕಟ್ಟೆಗೆ ತನಿ ಹೇರೋದಕ್ಕೆ ಆಗದೆ ಹೋದ್ರೂ ಅಟ್ಲೀಸ್ಟ್ ನೀವು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕಾದ್ರೂ ಹೋಗಿ ಒಂದು ಅರ್ಚನೆ ಮಾಡಿಸಿಕೊಂಡು ಬರುವುದು ತುಂಬಾ ಒಳ್ಳೆಯದು. ಹಾಗೆಯೇ ಈ ನಾಗರ ಪಂಚಮಿ ಹಬ್ಬದ ದಿವ್ ಹಬ್ಬದ ದಿವಸ ನಾವು ಒಂದು ಕೂದಲು ಕಟ್ ಮಾಡಿಸುವಂಥದ್ದಾಗಿರ್ಬೋದು ಅಥವಾ ನೈಲ್ ಕಟ್ ಮಾಡ್ಕೊಳ್ಳೋಂಥದ್ದಾಗಿರ್ಬೋದು, ಅವೆಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಹೋಗಬಾರ್ದು. ಹಾಗೆಯೇ ಕೆಲವೊಬ್ಬರು ಉಪವಾಸ ಇರೋದಿಲ್ಲ, ಉಪವಾಸ ಇಲ್ಲದೇ ಇರುವಂಥವರು ಒಂದು ಸರಳವಾದ ಆಹಾರವನ್ನು ಸಿದ್ಧತೆ ಮಾಡಿಕೊಂಡು ನೀವು ಸೇವನೆ ಮಾಡ್ಬೋದು. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.